ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಏನು ಅಂದರೆ ದೊಡ್ಡ ಒಂದು ದೊಡ್ಡ ಆ, ಸುದ್ದಿ, ಇಂಪಾರ್ಟೆಂಟ್ ಆದಂಥ ಸುದ್ದಿ ಹರಿದಾಡ್ತಾ ಇದೆ. ಅದು ಏನು ಅಂತಂದರೆ, T E T T E T ಮುಗಿದು ಆ, ಇದೇ ಒಂದು ಒಂದು ತಿಂಗಳು ಕೂಡ ಆಗಿಲ್ಲ ಇನ್ನೂ. ಏಳನೇ ತಾರೀಕಿಗೆ ಒಂದು ತಿಂಗಳು ಆಗುತ್ತೆ. ಆದರೂ ಕೂಡ ಈ ಜನವರಿ ತಿಂಗಳಲ್ಲಿ ಇದೇ ತಿಂಗಳು ಶಿಕ್ಷಕರ ನೇಮಕ ಅಧಿಸೂಚನೆ ಅಂತ ಆ ಪೇಪರ್ನಲ್ಲಿ ಬಂದಿದೆ. ಆದರೂ ಸುದ್ದಿ ತುಂಬ ತುಂಬ ಮ್, ಒಂದು ಆ, ಸ್- ಶುಭ ಸುದ್ದಿ ಅಂತ ಹೇಳ್ಬೋದು. ಹೊಸ ವರ್ಷಕ್ಕೆ ಹೊಸ ನೇಮಕ ಅಂತ. ಆಯಿತು, ಜೂನ್ ಒಳ ಜೂನ್ ಒಟ್ಟಿಗೆ ಎಲ್ಲರೂ ಆ, ನೇಮಕ ಮಾಡಿಕೊಳ್ಳುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಅಲರ್ಟಾಗಿ ಓದ್ತಾ ಹೋಗಿ. ಈಗಿನಿಂದ ಸ್ಟಾರ್ಟ್ ಮಾಡಿದರೆ ಅಲ್ಲಿಗೆ ಬಂದು ಆಗತ್ತೆ. ಏನು ನನಗೆ ಕರಿತಾ ಇಲ್ಲ, ಸುಮ್ಮನೆ ಯಾಕೆ ಅಂತ ಅಂದ್ಕೋಬೇಡಿ. ಕರೆದು ಕರೀತಾರೆ. ಇದೇ ತಿಂಗಳೂ ನೋಟಿಫಿಕೇಷನ್ ಆಗತ್ತೆ ಜನವರಿಯಲ್ಲೇ. ಜೂನ್ ಒಟ್ಟಿಗೆ ಅಪಾಯಿಂಟ್ಮೆಂಟ್ ಆಗೋದು ಖಚಿತ. ನೀವು ಓದೋದು ಒಂದು ಉಚಿತ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. ಆ, ನಮಸ್ಕಾರ.